ಹಲೋ ವೀವರ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಯಾವುದ್ರ ಬಗ್ಗೆ ಮಾತಾಡಬೇಕು, ಯಾವುದ್ರ ಬಗ್ಗೆ ತಿಳಿಸ್ಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ಮನೆಯಲ್ಲಿ ಕೆಲವೊಂದು ಲಕ್ಕಿ ಪ್ಲ್ಯಾಂಟ್ಸ್ನ ಬೆಳೆಸೋದ್ರಿಂದ ನಮಗೆ ಜೀವನದಲ್ಲಿ ಲಕ್ ಹೆಚ್ಚಾಗುತ್ತಂತೆ. ಹೌದು, ಹಾಗಿದ್ದರೆ ಕೆಲವೊಬ್ಬರು ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ, ಲಕ್ ಇಲ್ಲದೆ ಅದು ಸಕ್ಸಸ್ ಆಗೋಕ್ಕಾಗಲ್ಲ. ಕೆಲವೊಬ್ಬರು ಹಾರ್ಡ್ ವರ್ಕೇ ಇಲ್ಲದೆ ಎಷ್ಟೋ ಜೀವನದಲ್ಲಿ ಸಕ್ಸಸ್ ತೊಗೊಂಡಿರ್ತಾರೆ, ತುಂಬ ಎತ್ತರಕ್ಕೆ ಬೆಳೆದಿರ್ತಾರೆ. ಹೌದಲ್ವಾ? ಲಕ್ ಅನ್ನೋದು ಎಷ್ಟು ಇಂಪಾರ್ಟೆಂಟು ಜೀವನದಲ್ಲಿ. ಲಕ್ ಇಲ್ಲ ಅಂದರೆ ಯಾವ ಕೆಲಸನೂ ಆಗಲ್ಲ. ಅದೇ ಲಕ್ಕೊಂದು ಅದೃಷ್ಟ ಒಂದು ನಮಗೆ ಒಲಿತು ಅಂದರೆ ನಮ್ಮ ಜೀವನದಲ್ಲಿ ಯಾರೂ ತಡೆಯೋಕ್ಕೇ ಸಾಧ್ಯ ಇಲ್ಲ. ಬನ್ನಿ ಹಾಗಾದರೆ ಈ ಲಕ್ಕನ್ನು ನಮಗೆ ತಂದುಕೊಡೋ ಸಸ್ಯಗಳು, ಗಿಡಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗ ಏನಾಗ್ಬಿಟ್ಟಿದೆ, ಈ ನಗರ ಪ್ರದೇಶಗಳಲ್ಲಂತೂ ಗಿಡಗಳನ್ನ ಹಾಕೋಕ್ಕೆ ಜಾಗನೇ ಇರೋದಿಲ್ಲ. ಹಾಗಾಗಿ ನಾವು ಸಣ್ಣ ಪುಟ್ಟ ಗಿಡಗಳನ್ನ ಮನೇಲಿ ಬೆಳೆಸ್ಬೋದಾಗಿದೆ. ಹಾಗಾದರೆ ಯಾವ ಪ್ಲ್ಯಾಂಟ್ಸು, ಅದರಿಂದ ಏನು ಬೆನಿಫಿಟ್ಸು, ಮತ್ತು ಅದನ್ನ ಯಾವ ಮೂಲೆಯಲ್ಲಿ ಅಥವಾ ಜಾಗದಲ್ಲಿ ಯಾವ ಡೈರೆಕ್ಷನಲ್ಲಿ ಇಟ್ಟರೆ ಅದು ನಮಗೆ ಲಕ್ಕನ್ನು ಕೊಡುತ್ತೆ ಅಂತ ನೋಡೋಣ. ಈಗ ಮೊದಲನೇದಾಗಿ ಲಕ್ಕಿ ಬಂಬು ಪ್ಲ್ಯಾಂಟ್. ಹೌದು, ಹೆಸರೇ ಹೇಳೋ ಹಾಗೆ ಇದು ಲಕ್ಕಿ ಪ್ಲ್ಯಾಂಟ್ ಅಂತೆ. ಇದನ್ನು ನೀರಲ್ಲಿ ಇಟ್ಟಿರ್ತಾರೆ. ಇದನ್ನು ಈಶಾನ್ಯ ಮೂಲೆಯಲ್ಲಿ ಇಡ್ಬೋದು ಅಥವಾ ಮನೇಲಿ ಬಂದವ್ರಿಗೆ ಕಾಣೋ ಹಾಗೆ ಇಡೋದ್ರಿಂದ ಲಕ್ ಬರುತ್ತೆ ಅಂತ ಹೇಳ್ತಾರೆ. ಎರಡನೇದು ಮನಿ ಪ್ಲ್ಯಾಂಟ್. ಇದನ್ನ ಆಗ್ನೇಯ ಮೂಲೆ ಅಂದರೆ ಅಡುಗೆ ಮನೆಯಲ್ಲಿ ಅಥವಾ ಆಗ್ನೇಯ ಮೂಲೆಯಲ್ಲಿ ಇಡೋದ್ರಿಂದ ಮನಿ ಬೆಳವಣಿಗೆ ಆಗುತ್ತೆ. ಸಾಧಾರಣವಾಗಿ ಎಲ್ಲರ ಮನೆಯಲ್ಲೂ ಇರುತ್ತೆ. ನೆಕ್ಸ್ಟ್ ಇದು ಪಚ್ಚಿರ ಮನಿ ಟ್ರೀ ಅಂತ. ಇದನ್ನು ಕೂಡ ಆಗ್ನೇಯ ಮೂಲೆಯಲ್ಲಿ ಇಡೋದ್ರಿಂದ ಮನಿ ಇನ್ಕಮ್ ಹೆಚ್ಚಾಗುತ್ತಂತೆ. ನೆಕ್ಸ್ಟ್ ಸ್ನೇಕ್ ಪ್ಲ್ಯಾಂಟ್. ಹೆಸರೇ ಹೇಳೋ ಥರ ಇದು ನೋಡೋಕ್ಕೆ ಸ್ನೇಕ್ ಥರ ಇರುತ್ತೆ. ಇದನ್ನು ದಕ್ಷಿಣ ಮೂಲೆಯಲ್ಲಿ ಇಡೋದ್ರಿಂದ ಎಲ್ಲ ನೆಗೆಟಿವ್ ಎನರ್ಜಿನೂ ಅದು ಹೀರ್ಕೊಂಬಿಟ್ಟು ಪಾಸಿಟಿವ್ ಎನರ್ಜಿನ ಕೊಡುತ್ತಂತೆ. ಹಾಗೆ ಗಾಳಿ ಶುದ್ಧ ಮಾಡುತ್ತಂತೆ ಈ ಸ್ನೇಕ್ ಪ್ಲ್ಯಾಂಟ್ ಅನ್ನೋದು. ನೆಕ್ಸ್ಟು ಲಿಲ್ಲಿ. ಇದು ಪೀಸ್ ಲಿಲ್ಲಿ ಅಂತಾರೆ. ಇದು ಪಾಸಿಟಿವ್ ಎನರ್ಜಿ ತರುತ್ತೆ, ಮಕ್ಕಳಲ್ಲಿ ಕೂಡ ಒಂದೊಳ್ಳೆ ಕಾಮ್ ಮೂಡನ್ನು ಬರ್ಸುತ್ತಂತೆ. ಹಾಗಾಗಿ ಇದನ್ನು ಕಿಡ್ಸ್ ರೂಮಲ್ಲಿ ಇಕ್ಕಬೇಕು, ಇಕ್ಕಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ನೆಕ್ಸ್ಟ್ ಜಡೆ. ನೆಕ್ಸ್ಟು ಇದು ಸ್ವಿಸ್ ಚೀಸ್ ಪ್ಲ್ಯಾಂಟ್ ಅಂತ. ಇದು ನೋಡೋಕ್ಕೆ ಮಾನ್ಸ್ಟರ್ ಥರ ಇರುತ್ತೆ. ಇದು look like monster. Future growth ಆಗೋಕ್ಕೆ ಇದು ಹೆಲ್ಪ್ ಮಾಡುತ್ತಂತೆ. ಇದನ್ನು ಪಶ್ಚಿಮ ದಿಕ್ಕಲ್ಲಿಟ್ಟರೆ ಒಳ್ಳೆಯದು. ಇದು ಜಡೆ ಪ್ಲ್ಯಾಂಟ್ ಅಂತ. ಇದನ್ನು ಪೂರ್ವ ದಿಕ್ಕಿಗಿಟ್ಟರೆ ಗುಡ್ ಲಕ್ ಬರುತ್ತೆ, ಮನಿ ಬರುತ್ತೆ ಅಂತ ಹೇಳ್ತಾರೆ. ತುಂಬ ಒಳ್ಳೆಯದು ಈ ಜಡೆ ಪ್ಲ್ಯಾಂಟ್, ತುಂಬ ಗುಡ್ ಲಕ್ ಕೊಡುತ್ತೆ. ನೋಡೋದಿರಲ್ವ? ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಬೆಲ್ ಐಕನ್ ಕ್ಲಿಕ್ ಮಾಡಿ. Thank you so much.